ನಾನು ಮಾತಾಡೋದು ಮಂಡ್ಯ ಸ್ಟೈಲು, ಯಾಕೆಂದರೆ ನಾವು ಹುಟ್ಟಿ ಬೆಳೆದದ್ದೆಲ್ಲ ಅಲ್ಲೇ ಆಗಿರೋದ್ರಿಂದ ನಮಗೆ ಮಂಡ್ಯ ಸ್ಟೈಲ್ ಬಿಟ್ಟು ಬೇರೆ ಮಾತಾಡೋಕ್ಕೆ ಬರೋದಿಲ್ಲ. ಬೆಂಗಳೂರು ಸ ಬೆಂಗಳೂರು ಥರ ಎಲ್ಲ ಮಾತಾಡೋಕ್ಕೆ ಬರೋಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಂಡು. ಆಮೇಲೆ ಯಾವ ಊರ್ಲ ನಿಂದು ಹಂಗೆ ಹಿಂಗೆ ಅಂತೆಲ್ಲ ತಿಕ್ಕ ಉರಿವಂಗೆ ಮಾತಾಡಬೇಡಿ. ಆದರೆ ಈ ಗಾಡಿ ಅಂತ ಹೇಳ್ಕೊಳ್ಳುವಂಥ ಪಿಕಪ್ ಇಲ್ಲ ಕಣ, ಈ ಪಲ್ಸರ್ ಥರ ಎಲ್ಲ ಇಲ್ಲ. ಏನು ಪಲ್ಸರ್ ಸರಿ ಮೂರನೇ ಗೇರಲ್ಲಿ ಹಾಕ್ಬಿಟ್ಟು ಜುಯ್ ಅನ್ಸಿದ್ರು ನುಗ್ತದೆ ಹಂಗೆ. ಇವೆಲ್ಲ ಸೋಗೆ ಸುಮ್ಮನೆ ಏನೋ ನಮ್ಮ ಹತ್ರನೂ ಐತೆ ಅಂತ ತಗೋಬೇಕಷ್ಟೇ. ಆದರೂ ಪಲ್ಸರ್ ಮುಂದೆ ಇವೆಲ್ಲ ಏನೂ ಇಲ್ಲ. ಪಲ್ಸರ್ ಟೂ ಟ್ವೆಂಟಿನೇ ಬೆಸ್ಟು ನಂತವಿರೋದು ಅದೇ ಸರಿ. ನನ್ನ ಮಗಂದು ಕೆಚ್ಕೊ ಹೋಗ್ಬೋದು, ಹೆಂಗಾರ ಕೆಚ್ಬೋದು ಅದರಲ್ಲಿ. ಇದೇ ಸ್ವಲ್ಪ ಕಷ್ಟ ಓಡಿಸೋದು, ಇನ್ನೂ ಬಗ್ಗೋಯ್ತದೆ. ಚಳಿ ಚಳಿ ಮಳೆ ಬತ್ತೈತಂತೆ ಆ ಕಡೆ ಎಲ್ಲ ಬೆಂಗಳೂರಲ್ಲಿ. ನೋಡೋಣ ಎಲ್ಲಿಂದ ಮಳೆ ಬತ್ತೈತೆ ಏನು ಎತ್ತ. ಮಳೆದೇ ನೆನ್ಕೊಂಡು ಹೋಗ್ಬೇಕು, ಬೇರೆ ದಾರಿ ಇಲ್ಲ ಇವಾಗ ಮನೆಗೆ. ಎಷ್ಟು ವೇಲಿದ್ದದಪ್ಪ ಇದಕ್ಕೆ, ಇಷ್ಟೊಂದು ದೊಡ್ಡದಾಗದೆ. ಇದು ಬಿಡದಿ ನೋಡಿ, ಅಲ್ಲಿ ಗಾಡಿಗಳು ಹೋಗ್ತಾ ಇರೋದ್ರಿಂದ ಇಲ್ಲಿ ಗಾಡಿಗಳೇ ಕಂಟ್ರೋಲು. ಇಲ್ಲಿಂದ ಜಾಮ್ ಆಗಿರ್ತಿತ್ತು. ಏನಾರ ಬಂದರೆ ಈ ಎಮ್ಸ್ ಐತಲ್ಲ ಇಲ್ಲಿ, ಇಲ್ಲಿಂದ ಎಳೆದು ಒಂದು ಹತ್ತತ್ರ ಒಂದು ಇನ್ನೂರು ಮೀಟ್ರಷ್ಟು ಜಾಮ್ ಆಗಿಬಿಟ್ಟಿರ್ತಿತ್ತು ಯಾವಾಗ ನೋಡಿದ್ರು. ಈಗಲೇ ಪರವಾಗಿಲ್ಲ, ಹೆಂಗೋ ಖಾಲಿ ಇರ್ತದೆ ರೋಡು. ಇವನು ಹೋಗೋದಿಲ್ಲ ಇವನು. ಓ ನೋಡು, ರೈಟ್ ಕೇಳಿತವನೇ. ಏಕೆ ಎಡಗಡೆ ಜಾಗ ಇಲ್ವ? ಓಕೆ, ಓಯ್ ಇಷ್ಟೊಂದು ಜಾಗ ಐತೆ. ಓ ಇಲ್ಲೇನೋ ಆಗೈತಲ್ಲಪ್ಪ, ಏನೂ ಆಗಿಲ್ಲ. ಬಿಸಿಲಿಗೂ ಈ ಮಳೆಗೂ ಒಳ್ಳೆ ಹಂಗೆ ಇಕ್ತಾ ಇದೆ ಸರ್ಯಾಗಿ. ಮುಂದೆ ನೋಡೋರು ಬಿಸಿಲೈತೆ, ಇಷ್ಟೊಂದು ಚಳಿ ಹೊಡಿತೈತಲ್ಲ ಯಾಕೆ? ಹ್ಞೂ ಹೋಗು ಹೋಗು. ಹಾ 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 ಇದ್ದನೇ ಕೇಳ್ತೀರಾ ನೋಡಿ, ಹಿಂಗೆ ಹೋಗ್ಬೇಕು. ಹೆಂಗೆ ಹೋಯ್ತವ್ರೆ ಅಂಕಲು ನೀಟಾಗಿ, ಹಂಗೆ ಹೋಗ್ಬೇಕು. ನಮ್ಮಂಗೆ ಹಿಂಗೆ ಹುಚ್ಚು ಬಂದರಂಗೆಲ್ಲ ಓಡಿಸಿದ್ರೆ ಉಗಿತಾರೆ ಕ್ಯಾಕ್ರಿಸಿ. ನಿಧಾನಕ್ಕೆ ಹೋಯ್ತಾವ್ರೆ. ಇದು ಇಲ್ಲಿಂದ ಬರುತ್ತೆ ನೋಡಿ, ಆ ಕಡೆಯಿಂದ ನಾವು ಮೈಸೂರು ರೋಡಿಂದ ಬಂದರೆ ಯೂಟರ್ನ್ ತಕೊಂಡ್ ಬಂದರೆ ಅದೆಲ್ಲೋ ರೋಡ್ ಇಲ್ಲ ಆಗದೆ ಇರೋದ್ರಿಂದ ಇಲ್ಲಿಂದ ಹಿಂಗೆ ಬಂದು ಹಿಂಗೆ ಬರ್ಬೇಕು ಒಳಗಡೆ. ಇಲ್ಲಿ ಬಂದು ಇಲ್ಲಿ ಲೆಫ್ಟ್ ತಗೋಬೇಕು. ಅದಕ್ಕಿಂತ ಹಿಂಗೆ ಹೋಗ್ಬಿಡೋದು ಚೆನ್ನಾಗಿ ಚೆನ್ನಾಗಿರ್ತದಪ್ಪ. ಏನು ಫ್ರೀಯಾಗಿ ಆಯ್ತಪ್ಪ ರೋಡು. ಏನಾಗಿ ಅದಿಲ್ಲಿ ಆ ಎಕ್ಸ್ಪ್ರೆಸ್ ಹೈವೇಲಿ ಹೋಗೋದ್ಕಿಂತ ಇದೇ ಚೆನ್ನಾಗೈತಪ್ಪ ರೋಡು. ಅಲ್ಲಿ ಹೋಗಿ ಪೆನಾಲ್ಟಿ ಕಟ್ಕೊಂಡು ಕಟ್ಕೊಂಡು ಸಾಯೋದ್ಕಿಂತ ನೆಮ್ಮದಿಯಾಗಿ ಹೋಗ್ಬೋದು ಇದ್ರಲ್ಲೇ. ಓಹೋ ಹೋ ಹೋ, ಏನೋ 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 ಕೋಕಾ ಕೋಲಾ ಪ್ಯಾಂಟನ ಕೋಕಾ ಕೋಲಾನ ಇದು? ಓ ಬಾಕ್ಸು ಕೋಕಾ ಕೋಲಾ, ಒಳಗಡೆ ಇರೋದು ಮಾಜಾ. ನೋಡಿ ಎಷ್ಟು ಉದ್ದ ಐತೆ. ಹಾಂ, ಇಲ್ಲ ಅಂದರೂ ಒಂದು ಐದು ಸಾವಿರ ಬಾಟ್ಲು ಮೇಲಿರ್ತಾವಲ್ಲಿ. ಎಣ್ಣೆ ಬಾಟ್ಲಾರ ಮಾರಿದ್ರೆ ಆಯ್ತೈತೆ, ಅವ್ರು ತಕೊ ಹೋಯ್ತಾಯಿದ್ರೆ ಒಂದು ಎಣ್ಣೆ ಬಾಟ್ಲು ಕೊಡೋಣ ಅನ್ಬೋದಾಗಿತ್ತಾನೆ. ಇವರು ಹೋಗಲ್ಲ, ಅದು ಆಗಲ್ಲ. ಓಹೋ, ಯಾರೋ ಬೈಕಲ್ಲೇ ಹೋಯ್ತವನೆ ಮೇಲೆ ಅಣ್ಣ.
ನಮಗೆ ಸರಿಸಾಟಿನೇ ಇಲ್ಲ. ಓ ಬಂತು ಬಂತು ಬಂತು, ಮಳೆ ಬಂತು ಮಳೆ ಬಂತು. ಆಹಾ ಹಾ ಹಾ, ನೋಡಿ ನೋಡಿ ಎಲ್ಲಿಂದ ಮಳೆ ಬರ್ತೈತೆ. ಅಲ್ಲಿಂದ ಮಳೆನೇ ಇಲ್ಲ. ಇಲ್ಲಿ ನೋಡಿದ್ರೆ ಆಲೆ ಹನಿ ಸ್ಟಾರ್ಟ್ ಆಯಿತು, ಹನಿ ಬೀಳ್ತೈತೆ. ಮುಂದೆ ಎಲ್ಲ ಜೋರು ಮಳೆ ಅಂತೆ. ನೋಡೋಣ ಯಾವ ಥರ ಬೀಳಿಸ್ತೈತೆ ಏನು ಎತ್ತ ಅಂತ. ಹಾಂ, ಹೆಂಗೆ ನೋಡ್ತಾರೆ ನೋಡಿ, ಹಿಂಗೆ ಹಿಂಗೆ ಮಳೆ ಬರ್ತದೆ ಅಂತ ಗೊತ್ತಿರೋ ನಾನು ಹೋಯ್ತಾನೆ ಇರಲಿಲ್ವಲ್ಲಪ್ಪ. ಆ ಸಾಂಗ್ ಹಾಕೊಂಡು ಹೋಯ್ತಾ ಇದ್ರೆ ಆಹಾ ಹಾ ಹಾ ಗಮ್ ಅಂತೈತೆ ಮಣ್ಣು. ಓ ಜೋರಾಗಿ ಹೊಡೆದೈತೆ ಗುರು ಇಲ್ಲಿ ಮಳೆ. ನಡೀರೋ ನಡೀರೋ ನಡೀರೋ. ಹಾಂ, ಈಗ ಲಾಲಿಪಾಪ್ ತಿನ್ನೋ ಏಜ ನಿಂದು? ಆ ಯಾಕವ್ವ ಹಿಂಗೆ ಹೊಟ್ಟೆ ಉರ್ಸ್ತೀಯ? ಓಹೋಹೋ, ಅಲ್ಲಿ ನೋಡಿ ಮಳೆ ಹೆಂಗೆ ಹೊಡಿತೈತೆ ಅಂತ. ಮುಂದೆ ಸರ್ಯಾಗಿ ಹೋಯ್ತೈತೆ ಮಳೆ. ಈಗ ನಾನಿರೋದು ಎಕ್ಸ್ಪ್ರೆಸ್ ಹೈವೇಯ ಟೋಲ್ ಹತ್ರ. ಮಳೆ ಜೋರಾಗಿ ಹೊಡಿತೈತೆ, ಜೋರಾಗೇನಿಲ್ಲ ಮೀಡಿಯಮಾಗೆ ಹೊಡಿತೈತೆ. ಆದರೆ ಗಾಳಿ ಆಹಾ ಹಾ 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 ಏನು ಮಾತಾಡೋಕ್ಕೆ ಆಯ್ತಲ್ವಲ್ಲಪ್ಪ. ಕಾರಲ್ಲಿ ಬಂದ್ರೆ ಒಂಥರ ಕಷ್ಟ, ಬೈಕಲ್ಲಿ ಬಂದರೆ ಒಂಥರ ಕಷ್ಟ. ಏನು ಹಣೆ ಬರ ಗುರು ನಂದು. ಓ ಅಲ್ಲಿ ಅಲ್ಲಿಗೆ ಹೋಗ್ಬೇಕಾಗಿತ್ತು, ಸೈಡ್ಗೆ ಹಾಕೊಳ್ಬೇಕಾಗಿತ್ತು, ಹಾಕೊಳ್ಳಿಲ್ಲ. ಅವತ್ತು ಶಿವನ ಸಮುದ್ರಕ್ಕೆ ಹೋಗಿವ್ನಿ, ಅವತ್ತು ಮಳೆನೇ. ಇವತ್ತು ಸುಮ್ಮನೆ ಟೀ ಕುಡಿಯೋಣ ಅಂತ ಬಂದರೂ ಮಳೆನೇ ಬಂದೈತೆ. ಅಂದರೆ ನನ್ನ ಹಣೆ ಬರೋನೇ ಚೆನ್ನಾಗಿಲ್ಲ ಅನಿಸ್ತದೆ. ಅಯ್ಯೋ, ಯಾವನ್ ಯಾವನ್ ಬೈಕತ್ತಾ ಇದ್ದಾನೋ ಕಳ್ಳನ ಮಗ ಹಿಂಗೆ ಹಿಂಗೆ ಸುತ್ತಾನಲ್ಲ ತಗೊಂಡು ಅಂತ. ಎಲ್ಲಾರ್ದು ಶಾಪ ಅನಿಸ್ತದೆ.